Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಶನಿವಾರದ ವ್ಲಾಗ್ ಆಗಿರುತ್ತೆ. ಇನ್ನು ಶನಿವಾರ ಬಂದು ಎಷ್ಟು ಅರ್ಜೆಂಟ್ ಅರ್ಜೆಂಟ್ ಇರುತ್ತೆ ಅಂದರೆ ಫ್ರೆಂಡ್ಸ್ ನಮಗೆ, ಯಾಕಂದರೆ ಈ ಕಡೆ ಪೂಜೆನೇ ಮಾಡ್ಕೋಬೇಕು, ಈ ಕಡೆ ಗುಡಿಗೆ ಹೋಗೋ ಇರ್ತವೆ. ಇನ್ನು ನಮ್ಮ ಮನೆಯವ್ರು ಗುಟ್ಟ ಶನಿವಾರ ಎಲ್ಲ ಆಂಜನೇಯಗೆ ಹೋಗ್ತಿರ್ತಾರೆ. ಹಾಗಾಗಿ ಫುಲ್ ಅರ್ಜೆಂಟ್ ಅರ್ಜೆಂಟಲ್ಲಿರುತ್ತೆ. ಇನ್ನು ನಾನು ಇವತ್ತೇನಾಗಿದೆ ಅಂದರೆ 4 ಗಂಟೆಗೆ 4:30 ಹಿಂಗೆ ಅಲಾರಾಮ್ ಇಟ್ಟು ಕೂಗಿದೆ ಕೂಗಿದೆ, ಎದ್ದೇಳ್ತೀನಿ ಅಂತಂದು ಸುಮ್ಮನೆ ಆದೆ. ಹಂಗೆ ಪ್ರಿಯನ್ ಸ್ವಲ್ಪ ಅಳ್ತಿದ್ದ. ನಾನೇನು ಮಾಡಿದೆ, ಅವ್ನಿಗೆ ಸ್ವಲ್ಪ ಮಲಗಿಸಿ ಇದು ಮಾಡೋಣ ಬಿಡು ಅಂತಂದೇಳಿ ಮಲ್ಸ್ಕೊಂಡು ಕುಂತೀನಿ ಕುಂತೀನಿ ಫ್ರೆಂಡ್ಸ್. ಆಮೇಲೆ ನನ್ನ ಹಸ್ಬೆಂಡ್ ಇದ್ದು, ಏ ಟೈಮ್ ನೋಡಿ ಎಷ್ಟಾಗಿದೆ ಅಂತಂದು ಹೇಳಿದರೆ, ಎಷ್ಟಾಗಿದೆ ಅಂದರೆ ಹಂಗೆ ಅವ್ನಿಗೆ ಮಲ್ಸ್ಕೊಂಡು ನನಗೆ ಹಂಗೆ ನಿದ್ದೆ ಹೊಡೆದೆ. ಟೈಮ್ ಆಮೇಲೆ ಎದ್ದು ನೋಡ್ತೀನಿ ಫ್ರೆಂಡ್ಸ್, 6:15 ಆಗಿದೆ. ಯಪ್ಪ, 6:15, ಇನ್ನು ಯಾವಾಗ ನಾನು ಅಡುಗೆ ಮಾಡ್ತೀನಿ ಅಂಬಂಗೆ ಆಗ್ಬಿಟ್ಟಿತ್ತು ನಿಜ ಫ್ರೆಂಡ್ಸ್. ಇನ್ನು ಅಡುಗೆ ಮಾಡಿ ಯಾವಾಗ ಬಂಡು ಹೊಡ್ಸ್ಕೊಡ್ತೀನಿ, ಇವ್ರು ಯಾವಾಗ ಪೂಜೆ ಮಾಡಿ ಹೋಗ್ತಾರಂತ. ಅಲ್ಲಿಗೆ ನಾನು ಏನು ಮಾಡಿದೆ, ಫಸ್ಟ್ ಅಡುಗೆ ಮನೆ ಕಸ ಬಳ್ಕೊಂಬಿಟ್ನೆ ಫ್ರೆಂಡ್. ಬಳ್ಕೊಂಡು ಫಸ್ಟ್ ಸಾರು ಮಾಡ್ಕೊಳಣ, ಆ ಕಡೆ ಚೌಳಕಾಯಿ ಮಾಡೋದಿತ್ತು. ಹಂಗೆ ಒಗ್ಗರಣೆ ಕೊಟ್ಟು ಕುಸಕ್ಕೆ ಇಡ್ತಿದ್ದೆ. ಇಲ್ಲ ಚೌಳಕಾಯಿ ಕುದಿಲಿ, ಹಂಗೆ ಸಡನ್ ಒಗ್ಗರಣೆ ಹಾಕಕ್ಕೆ ಬರ್ತದೆ ಅಂತೇಳಿ ಅಕ್ಕಿ ನೆನಕಿದ್ನಲ್ಲ, ಅಕ್ಕಿನೂ ನೆನಿಬೇಕಿತ್ತು. ಹಾಗಾಗಿ ಫಸ್ಟ್ ಸಾರಿಗೆ ಇಟ್ಬಿಡೋಣ, ಆ ಕಡೆ ಚೌಳಕಾಯಿ ಇಟ್ಟು ಅಕ್ಕಿ ನೆನಕಿ ಇರ್ತೀವಲ್ವ, ನೆಂತಿರುತ್ತೆ. ಅಲ್ಲಿಗೆ ನಾನು ಹೋಗಿ ಅಂಗಳ ಕಸ ಬಳ್ದು ಬಂದ್ರೆ ಆಯ್ತು ಅಂತಂದೇಳಿ ಆಮೇಲೆ ಹೋಗ್ತೀನಿ. ಅಲ್ಲಿ ಹೊರಗಡೆ ಹೋಗಿನಿ, ಅಲ್ಲಿ ಕತ್ಲೆ ಇದೆ ಫ್ರೆಂಡ್ಸ್, ಬೆಳಕನ್ನ ಆಗಿಲ್ಲ ಅಸಲು. ಇದೇನಿದು 6:15 ಆಗಿತ್ತು ನಾ ಟೈಮ್ ನೋಡಿದ್ರೆ ಅಂತಂದೇಳಿ. ಆಮೇಲೆ ಏನು ಬಿಡು, ಏನೋ ಗೊತ್ತಿಲ್ಲ, ಇದು 6 ಗಂಟೆ ಆಯ್ತು, ಇನ್ನೂ ಬೆಳಗ್ಗೆ ಯಾರ್ದಿಲ್ಲ, ಇನ್ನೂ ಕತ್ಲೆ ಕತ್ಲೆ ಇತ್ತು. ಹೋಗ್ಲಿ ಬಿಡು ಅಂತಂದೇಳಿ ಕಸ ಗಿಸ ಬಳಿದು.
ಆಮೇಲೆ ಕಸ ಬಂದು ಬಂದು ಆಮೇಲೆ ಮುಂದಿನ ಕೆಲಸ ಮಾಡಿಕೊಂಡೆ. ನಿಮಗೂ ಈಗ ಆಗುತ್ತಾ ಒಂದೊಂದು ಟೈಮ್ ಹಿಂದೆ ಅಂದರೆ ಎದ್ದೀನಿ, ಹಂಗೆ ಸಡನ್ಲಿ ನಿದ್ದೆ ಹೋಗ್ಬಿಟ್ಟಿದೆ, ಹಂಗೆ ಮಲಗಿ. ಅಪ್ಪ ನಿಜ ಫ್ರೆಂಡ್ಸ್, ಎಂಥ ಟೆನ್ಷನ್ ವಾರ ಅಂದರೆ ಮೇನ್ ಹೇಳ್ಬೇಕಂದ್ರೆ ನನಗೆ ಶನಿವಾರ ಒಂಥರ ಟೆನ್ಷನ್ ವಾರ ಅಂತಲೇ ಹೇಳಬೇಕು. ಯಾಕಂದರೆ ಈ ಕಡೆ ಗುಡಿಗೆ ಹೋಗ್ಬೇಕಿರುತ್ತೆ, ಮತ್ತು ಮನೆ ಪೂಜೆನೂ ಇರುತ್ತಲ್ವ, ಹಾಗಾಗಿ ಅವರೂ ಹೋಗ್ತಾರೆ. ಇದು ನಾವೊಬ್ಬರೇ ಆದರೂ ನಡೆಯುತ್ತೆ, ಇನ್ನು ಅವರೂ ಪೂಜೆ ಮಾಡಿ ಗುಡಿಗೆ ಹೋಗ್ಬೇಕು. ಅವ್ರು ಮತ್ತೆ ಬೈತಾರೆ, ಗುಡಿಗೆ ಹೋಗಕ್ಕೆ ಹೊತ್ತಾಗುತ್ತೆ, ಆಂಜನೇಯಗೆ ಹೋಗ್ತಾರಲ್ವ. ಹಾಗಾಗಿ ಇನ್ನೇನು ಬೈಸ್ಕೊಳೋ ವಾರ ಅಂತಲೇ ಅಂದ್ಕೊಂಡೆ. ಅಲ್ಲಿಗಾದರೂ ಲೇಟ್ ಆಯಿತು. ಲೇಟ್ ಆಗಿನೂ ಡ್ಯೂಟಿಗೆ ಅವ್ರು ಹೋದ್ರಾ ಇಲ್ವಾ ಅಂತಲೂ ಮುಂದೆ ಇದೆ. ಅಲ್ಲಿಗಾದ್ರೂ ಇವತ್ತು ನಮ್ಮ ಪ್ರಿಯಾಂಶ್ ಕೂಡ ಸ್ವಲ್ಪ ಆಟನೂ ಮಾಡ್ತಿದ್ದ. ಮಕ್ಕಳಂದ್ರೆ ಗೊತ್ತಲ್ವ, ಒಂದು ಡೇ ಬೆಸ್ಟ್ ಚೆನ್ನಾಗಿರ್ತಾರೆ, ಒನ್ ಡೇ ಅಳಕ್ಕೆ ನಿಂತೆ. ಅವ್ನು ಬೆಳಿಗ್ಗೆನೇ ಅಳ್ಕೊಂತಿದ್ದ, ನಾನು ಎದ್ದಾಗೆ ಅವ್ನು ಅಳ್ತಿದ್ದ. ಇನ್ನು ಅವನಿಗೆ ನಾನು ಸಮಾಧಾನ ಮಾಡಿ ಸ್ವಲ್ಪ ಮಲಗಿಸಿದೆ. ಆಮೇಲೆ ಮತ್ತೆ ಅಳಕ್ಕೆ ನಿಂತ. ಇನ್ನು ಇದೇ ಇವತ್ತು ನನಗೆ ಅನ್ಕಂತ ನಾನು ಎದ್ದು ಇನ್ನೇನು ನನ್ನ ಕೆಲಸ ನಾನು ಮಾಡ್ಕೋಬೇಕಲ್ಲ ಅಂತೇಳಿ ನನ್ನ ಕೈಲಿ ಆದಷ್ಟು ನಾನು ಮಾಡಿದೆ ಫ್ರೆಂಡ್ಸ್. ಇನ್ನು ಅಲ್ಲಿಗೆ ಟೈಮ್ ಓವರ್ ಆಗಿತ್ತು. ಅಲ್ಲಿಗಾದರೂ ನಮ್ಮ ಹಸ್ಬೆಂಡ್ ಡ್ಯೂಟಿಗೆ ಹೋದರು. ಹೋದ್ಮೇಲೆ ಏನಾಯಿತು, ಯಾಕೆ ಅವ್ರು ಮತ್ತೆ ವಾಪಸ್ ಬಂದರು ಅಂತಲೇ ಹೇಳ್ತೀನಿ, ಮುಂದೆ ನಿಮಗೆ ಗೊತ್ತಾಗುತ್ತೆ ಲಾಗಲ್ಲಿ. ಹಾಗೆ ಈ ಲಾಗ್ ಎಲ್ಲೇನೂ ಸ್ಕಿಪ್ ಮಾಡಬೇಡಿ, ಹಾಗೆ ನೋಡ್ಕೊತೀರಿ. ಹಾಗೆ ಇಲ್ಲಿ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ ಯೂಟ್ಯೂಬರ್ನ ಬೆಳೆಸಿ ಅಂತ ಕೇಳ್ಕೊತೀನಿ. ಯಾಕಂದರೆ ತುಂಬ ಕಷ್ಟಪಟ್ಟು ವೀಡಿಯೋಸ್ ಮಾಡ್ತಿರ್ತಾರೆ, ಅಂದರೆ ಏನೋ ಮಾಡ್ಬೇಕಂತಂದೇಳಿ ಒಂದು ಸ್ವಲ್ಪ ವೀಡಿಯೋಸ್ ಮಾಡ್ತಿರ್ತಾರೆ, ನಿಮಗೆ ಅದು ಇಷ್ಟ ಆಗಬೇಕಲ್ವ, ಹಾಗಾಗಿ ಇಷ್ಟ ಆಗೋ ಥರನೇ ಮಾಡ್ತಿರ್ತಾರೆ. ಯಾಕಂದರೆ ಹಳೆ ಯೂಟ್ಯೂಬರ್ಕಿಂತ ಜಾಸ್ತಿ ಹೊಸ ಯೂಟ್ಯೂಬರೇ ಹೊಸ ಥರ ಯೋಚನೆ ಮಾಡಿ ಮಾಡಿ ವೀಡಿಯೋಸ್ ಮಾಡ್ತಿರ್ತಾರೆ. ಪ್ಲೀಸ್ ಅವರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈ ಹಳೆಯೊಬ್ರಿಗೆ ಯಾಕೆ ವೀಡಿಯೋಸ್ ಮಾಡೋಕ್ಕೆ ಬೋರ್ ಆಗಿರ್ತಾರೆ ಅಂದರೆ ಅವ್ರು ಮಾಡಿ ಮಾಡಿ ಅಭ್ಯಾಸ ಆಗಿರುತ್ತಲ್ವ, ಇನ್ನೇನು ಬಿಡಿ, ಇದೇನು ತೋರ್ಸೋಣ, ಇದೇನು ಮಾಡೋಣ ಅಂತಿರ್ತಾರೆ. ಬಟ್ ಹೊಸ ಯೂಟ್ಯೂಬರಿಗೆ ನಾವು ಪ್ರತಿಯೊಂದು ಏನೇ ಮಾಡಲಿ ಇದು ಮಾಡೋಣ ಅದು ಮಾಡೋಣ ಅನ್ನೋ ಥರ ವೀಡಿಯೋಸ್ ಮಾಡ್ತಿರ್ತಾರೆ. ಹಾಗಾಗಿ ಹೊಸ ಯೂಟ್ಯೂಬರ್ ಒಂಥರ ಹೊಸ ಕ್ರಿಯೇಟಿವ್ ಆಗಿಯೇ ವೀಡಿಯೋಸ್ ಮಾಡ್ತಿರ್ತಾರೆ, ಅವ್ರನ್ನೂ ಬೆಳೆಸಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಇನ್ನೂ ಒಂದು ಹೇಳಬೇಕು. ಹಿಂಗೆ ನೆಕ್ಸ್ಟ್ ಡೇ ಅಂದರೆ ಈಗ ವೀಡಿಯೋ ಮಾಡ್ತಿದ್ದೀನಲ್ಲ, ಇದು ನೆಕ್ಸ್ಟ್ ಡೇ ಹಿಂಗೆ ನಮ್ಮ ಮನೆ ಹತ್ರ ಊಟಕ್ಕಂತಂದು ಹೋಗ್ತಿದ್ರು. ಅಂದರೆ ಇಲ್ಲೇನೋ ಉರ್ಸಿದೆ ಏನಂತಂದರೆ ಊಟಕ್ಕೆ ಹೋಗ್ತಿದ್ರು. ನಾವು ಅವಾಗ ಹೋಗಿದ್ವಿ. ಏನು ಮಾಡ್ಬೇಕಂದ್ರೆ ನಾನು ಊಟ ಮಾಡ್ತಿದ್ದೀನಿ, ಊಟ ಮಾಡಿ ಇದು ಸುಮ್ಮನೆ ನಿಮಗೆ ಹೇಳ್ಬೇಕನ್ಸಿತ್ತು, ಸುಮ್ಮನೆ ಅಂತಲ್ಲ, ಬಟ್ ಎಚ್ಚರಿಕೆಯಿಂದ ಇರಬೇಕಲ್ವ ಅಂತಂದೇಳಿ. ಹಾಗಾಗಿ ನಿಮಗೆ ಹೇಳಿದ್ರೆ ಗೊತ್ತಾಗುತ್ತೆ ಏನು ಅಂತಂತೇಳಿ. ಏನಂದರೆ ಹಿಂಗೆ ಊಟ ಮಾಡ್ಕೊತ ಗುಡ್ಸ್ಗು ಎಲ್ಲ ಹೋಗಿ ದೇವ್ರ ನಮಸ್ಕಾರ ಮಾಡ್ಕೊಂಡು ಊಟಕ್ಕೆ ಕುಂತಿದ್ವಿ. ನಮ್ಮ ಫ್ರೆಂಡ್ಸಿಗೆಲ್ಲ ಊಟ ಮಾಡಿಸಿದೆ, ಎಲ್ಲ ಮಾಡಿದೆ. ಆಮೇಲೆ ಇನ್ನೇನು ಊಟ ಎಲ್ಲ ಆಯ್ತಲ್ವ, ಕೈ ತೊಳ್ಕೊಳಕ್ಕಂತ ನಾನು ಎದ್ದೋಗಿದ್ದೀನಿ. ಅವನೇನು ಮಾಡಿಬಿಟ್ಟಿದ್ದಾನೆ, ಉರ್ಸಿನ ಇದು ಉರ್ಸಾಗೈತನ್ನಲ್ವ, ಆ ದರ್ಗದೊಳಗೆಲ್ಲ ಬಂದು ಮೇನ್ ರೋಡ್ ಫ್ರೆಂಡ್ಸ್, ಅದು ಬಳ್ಳಾರಿಗೆ ಹೋಗೋ ಮೇನ್ ರೋಡ್, ಅಲ್ಲಿ ಕೆಳಗಡೆ ಬಂದುಬಿಟ್ಟಿದ್ದಾನೆ. ನಾನು ನೋಡ್ತೀನಿ ಪ್ರಿಯಾಂಶ್ ಇಲ್ಲಲ್ಲ ಎಲ್ಲದನ ಅಂತಂದೇಳಿ ನೋಡ್ತೀನಿ, ಒಳಗಡೆ ಇಲ್ಲ ದರ್ಗದಾಗ. ಹಿಂಗೆ ಬಂದು ನೋಡ್ತೀನಿ, ಕೆಳಗಡೆ ಇಳಿತಿದ್ದಾನೆ.
ಕಾಂಪೌಂಡ್ ಇದೆ ಸ್ವಲ್ಪ ಹಿಂಗೆ ಹಿಂಗೆ ಎತ್ತಿ ನೋಡ್ತೀನಿ, ಅಲ್ಲಿ ಎದುರಿಗೆ ಸ್ಕೂಲ್ ವ್ಯಾನ್ ಬರ್ತಿದೆ. ಅವನು ಇಲ್ಲಿ ತಳಗೆ ಇಳಿದು ಹೋಗ್ಕುಂತಾನ, ಅಂದರೆ ಇಳಿದು ಹೋಗ್ತಿದ್ದಾನಲ್ವ, ಅಂದರೆ ಪೂರ್ತಿ ರೋಡಿಗೆ ಇಳಿದಿಲ್ಲ, ಪ್ಯಾಂಟಿನ ಇಳಿತಿದ್ದ. ಇವಾಗ ನಾನು ಪ್ರಿಯಾಂಶ ಬಾ ಇಲ್ಲ ಅಂತ ಕರೆದ್ರೆ ಅವನು ಅಮ್ಮ ಇನ್ನೇನು ಕರ್ಕೊಳಕ್ಕೆ ಬಂದಾಳ ಅಂತಂದೇಳಿ ಅವ್ನು ಅದ್ರಕಂಡು ಓಡೋಕೆ ಹೋಗ್ತಾನೆ. ಇನ್ನು ನಾನು ಕರಿಲಾರ್ದಂಗಿದ್ರೆ ಅವನು ಏನಾಗ್ತಾನ ಅಂತ ನನಗೆ ಯಪ್ಪ ನಿಜ ಫ್ರೆಂಡ್, ತಾಯಿ ಕರಳೇನು ಎತ್ತು ಕರಳೇನು ಅಂತ ನನಗೆ ಹೆಂಗಾಗಿತ್ತಂದ್ರೆ ಅವತ್ತಿನ ದಿವಸ.
ಆಮೇಲೆ ದೇವ್ರ ದಯೆಯಿಂದ ಏನಾಗಲಿಲ್ಲ ಫ್ರೆಂಡ್ಸ್. ಇನ್ನು ಅಂದರೆ ಅವ್ನು ರೋಡಿಗೆ ಹೋಗಿದ್ದಿಲ್ಲ, ಇನ್ನು ಪ್ಯಾಂಟಿನ ಇಳಿತಿದ್ದೆ. ಬಟ್ ನಾನು ಕೂಗಿದ್ರೆ ಇನ್ನು ಓಡೋಗ್ತಿದ್ನ ಅಂತೇಳಿ ನಾನು ಕೂಗಲಿಲ್ಲ. ಬಟ್ ಅವಸರದಿಂದ ಹೋದೆ, ಯಪ್ಪ ಜೀವ ಕೈಯಾಗ ಬಂದಂಗೆ ಆಯಿತು ಫ್ರೆಂಡ್ಸ್. ನಾನು ಇನ್ನೂ ಕೂಗಿದ್ರೆ ಮಾತ್ರ ಅವ್ನ ಪಕ್ಕ ಓಡೋಗ್ತಿದ್ದೆ, ಇನ್ನು ಅಮ್ಮ ಹಿಡ್ಕೊಳಕ್ಕೆ ಬಂದಿದ್ದಾಳೆ ನನಗೆ ಅಂತಂದೇಳಿ. ನನಗೆ ಆ ಮೂಮೆಂಟಲ್ಲಿ ಅದು ತಲೆ ಓಡಿತು, ಯಪ್ಪ ಅನ್ಸ್ಬಿಡಿತ್ತು. ಅದಕ್ಕೆ ಮಕ್ಕಳು ನಾವು ಎಲ್ಲಿಗೆ ಕರ್ಕೊಂಡು ಹುಷಾರಿರ್ಬೇಕಂತ ಅದಕ್ಕೆ ಹೇಳಿದ್ದೀನಿ. ನಮ್ಮ ಮನೇಲಿ ಬಂದು ಹೇಳಿದರೆ ಎದಕ್ಕೆ ಹೋಗ್ಕೊಯ್ತಿ ಎದಕ್ಕಿಲ್ಲ ಎಲ್ಲ ವಾದಾಡಿದರು. ಆಮೇಲೆ ಅನಿಸಿತ್ತು ನಾನು ಅವನು ಕರ್ಕೊಂಡು ಅಂದರೆ ಇಲ್ಲೇ ಆಡ್ತಿರ್ತಾನೆ ಅಂತಂದೇಳಿ ನಾನು ಸಡನ್ ಹೋದೆ. ಇದೆ ಹೀಗೆಲ್ಲ ಆಯಿತು, ದೇವ್ರ ದಯೆಯಿಂದ ಏನಾಗಿಲ್ಲ ಫ್ರೆಂಡ್ಸ್, ಅದೇ ಖುಷಿ.
ನೋಡಿ ಫ್ರೆಂಡ್ಸ್, ಚೋಳಕಾಯಿ ಪಲ್ಯ ಮಾಡಿದ್ದೀನಿ. ಅಂದರೆ ಇದು ಏನು ಹೊಗೆ ಬರ್ತಿದೆ. ಎಣ್ಣೆ ಉಳ್ಳಾಗಡ್ಡೆ ಎಣ್ಣೆಲ್ಲ ಎಣ್ಣೆ ಹಾಕಿ ಉಳ್ಳಾಗಡ್ಡೆ ಬೆನ್ಸ್ಕೊಂಡು ಫಸ್ಟಿಗೆ ಇದು ಚೌಳೆಕಾಯಿ ಕುದಿಸ್ಕೊಂಬಿಟ್ಟಿದ್ದೆ. ಆಮೇಲೆ ಈರುಳ್ಳಿ ಎಲ್ಲ ಬೆಂದಾದಮೇಲೆ ಚೌಳೆಕಾಯಿ ಹಾಕಿ ಖಾರ ಉಪ್ಪು ಅರಿಶಿನ ಗರಂ ಮಸಾಲ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಚೌಳೆಕಾಯಿ ಪಲ್ಯ ರೆಡಿ ಆಗಿದೆ. ಇನ್ನು ರೊಟ್ಟಿ ಸುಟ್ಕೋಬೇಕು. ಇಲ್ಲಿ ಅನ್ನನೂ ಆಗಿ ಇಟ್ಟಿದ್ದೀನಿ. ಇಲ್ಲಿ ಸಾರು ಮಾಡಿದ್ದೀನಿ ಇವತ್ತು, ಹಸಿಮೆಣ್ಸಿನ್ಕಾಯಿ ಬೇಡ, ಶನಿವಾರ ಅಲ್ವಾ, ಮತ್ತು ಉಳಿದ್ರೂ ಏನು ಮಾಡೋಂಗಿಲ್ಲ, ಸುಮ್ಮನೆ ಎದಕ್ಕೆ ಸಾರು ಮಾಡ್ಕೊಂಬಿಟ್ಟಿದ್ದೀನಿ. ಇವಾಗಿನ ರೊಟ್ಟಿ ಸುಡ್ಬೇಕು ಫ್ರೆಂಡ್. ರೊಟ್ಟಿ ಸುಟ್ಟು ಕಾಣ್ತೀನಿ ಮತ್ತೆ. ಇನ್ನು ಅವ್ರು ಪೂಜೆ ಮಾಡ್ತಾರೆ, ಶನಿವಾರ ಒಂದಿದೆ ಅಲ್ವಾ, ಹಾಗಾಗಿ ಬೇಗ ಬೇಗ ರೊಟ್ಟಿ ಸುಟ್ಕೊಂಡ್ಬಿಡ್ತೀನಿ. ರೊಟ್ಟಿ ಸುಟ್ಕೊಂಡು ಅವ್ರಿಗೆ ಟೈಮ್ ಆಗುತ್ತೆ. ಹೂವು ಹಾಲು ತರಕ್ಕೆ ಹೋಗಿದ್ದಾರೆ ಅವರು. ನಮ್ಮ ಪ್ರೀ ಮಲಗಿದ್ದಾನೆ. ಓಕೆ ಫ್ರೆಂಡ್ಸ್, ರೊಟ್ಟಿ ಸುಟ್ಟು ಮತ್ತೆ ಕಾಣ್ತೀನಿ. ನೋಡಿ ಅಡುಗೆ ಆಯಿತು, ಬಾಕ್ಸ್ ತಗೊಂಡು ಹೊಂಟ್ರು ಡ್ಯೂಟಿಗೆ. ನೋಡಿ ಫ್ರೆಂಡ್ಸ್, ಈಗೆಲ್ಲ ಕೆಲಸ ಆಗಿಲ್ಲ, ಇನ್ನು ಸ್ನಾನ ಮುಗಿಸ್ಕೊಂಡು ಗುಡಿಗೆ ಹೋಗಿ ಬಂದು ಊಟ ಮಾಡಿ ಇನ್ನು ಬಟ್ಟೆ ಪಾತ್ರೆ ವಾಶ್ ಮಾಡ್ಬೇಕು, ಏನು ಮಾಡಬೇಕು. ಹಾಗಾಗಿ ಸ್ನಾನ ಮಾಡೀವಿ, ಗುಡಿಗೆ ಹೋಗಿ ಬರ್ಬೇಕು. ಬಾ ಪ್ರಿಯ ಇಲ್ಲಿ. ಬಾ. ಹಂಗೆ ಯಾಕಂತ ಹಂಗೆ ಕೊಡ್ತಾನೆ, ಬಾ ಇಲ್ಲಿ ಬಾ. ಎತ್ತೆಲ್ಲ ಕಾಡಿಗೆ ಎಲ್ಲಿಟ್ಟೆಪ್ಪ? ಬಾ.
ಅದು ಬಿಡು. ನಿಂತ ಹಂಗೆ ಮಾಡ್ಕೊಬಾರ್ದ. ನೀನ್ ಬರಲ್ಲ ಜಜ್ಜಿಗೆ? ಎಲ್ಲಿ? ಆಚೆ ಜಜ್ಜಿ ಹೋಗೋಣ. ಬಿಟ್ಟೋಲ್ಲ ನಿನ್ನ. ಎಲ್ಲಿ? ಇದು ತಲುಪಲ್ಲಿ ಸರ್ಕದ. ಎಲ್ಲಿ ತೋರ್ಸು, ಫಸ್ಟ್ ಮಕ್ಕ ತೋರ್ಸು ನನಗೆ. ಕೈಗೆ ಎಲ್ಲಿ? ಕಾಲ್ತ. ಎಲ್ಲಿ ಮಕ್ಕ ಇತ್ತ? ಬಸ್ ತಡಿ. ಎಲ್ಲಿ ಹಿಂಗ್ತೀರಿ ಹಿಂಗ? ಎಲ್ಲಿ ತೋರ್ಸಿ ಹಿಂಗ. ಎಲ್ಲಿ? ಬಿಡು, ಅದು ಬಿಡು, ಅದು ಬಿಡು. ಬಾಸಿನಿ ಬಾಸಿ ದೇವತಾನ. ಹಾಯ ಜೇಜಿಗೆ ಹೋಗ್ಬರ್ತೀವಿ, ಗುಡಿಗೆ ಹೋಗಿ ಬರ್ತೀವಿ ಫ್ರೆಂಡ್ಸ್ ನಾವು. ಹೋಗೋಣ ಜೇಜಿಗೆ. ಕೂಚ ಒತ್ತು ಕಟ್ತಾರೆ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ರೊಟ್ಟಿ, ಚೌಳಕಾಯಿ ಪಲ್ಯ. ಹಾಯ್ ಫ್ರೆಂಡ್ಸ್, ಈವ್ನಿಂಗ್ದಿಂದ ಲಾಗ್ ಸ್ಟಾರ್ಟ್ ಮಾಡಿಸಿದ್ದೀನಿ. ಬೆಳಗ್ಗೆ ಎಲ್ಲ ಲಾಗ್ ಸ್ಟಾರ್ಟ್ ಮಾಡೇ ಇಲ್ಲ, ಯಾಕಂತ ಕೂಡ ಹೇಳ್ತೀನಿ. ಅದೇ ಈಗ ವಿಡಿಯೋ ನಾನು ನಾಳೆ ಅಪ್ಲೋಡ್ ಮಾಡಿರ್ತೀನಿ. ಅದೇ ಫ್ರಾಂಕ್ ವಿಡಿಯೋ ಇದ್ನಲ್ವ ಅದು.
ಏನು ವಿಡಿಯೋ ಅದು ಎಡಿಟ್ ಮಾಡೋದು ನಕ್ಕು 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 ಮತ್ತು ಅದು ಇನ್ನೊಂದು ಹೊಸ ಥರ, ಹಂಗಂದರೆ ಹೊಸ್ದಾಗಿ ಒಂಥರ ಟ್ರೈ ಮಾಡಿದ್ದೀನಿ ಎಡಿಟ್ ಮಾಡೋದು. ಅಂದರೆ ಅದೇ ಅದು ಫ್ರ್ಯಾಂಕ್ ವಿಡಿಯೋ ಮಧ್ಯೆ ಮಧ್ಯೆ ಇದಾವಲ್ವ ಅವು ನಗೋ ವಿಡಿಯೋಸ್, ಅವು ನಾನು ಸ್ವಲ್ಪ ಹಾಕಿ ತೆಗೆದು ಯಪ್ಪ ಅದೊಂದು ತಲೆನೋವು ಫ್ರೆಂಡ್ಸ್, ಅದೊಂದಾಗಿತ್ತು. ಲಾಂಗ್ ಮಾಡೋಕ್ಕಾಗಿಲ್ಲ, ಅದು ಜಾಸ್ತಿನೇ ಟೈಮ್ ತಗುತ್ತೆ. ಯಾಕಂದರೆ ಫಸ್ಟ್ ಟೈಮಲ್ಲ ನಾನು ಆ ಥರ ಮಾಡಿದ್ದೀನಿ, ಜಾಸ್ತಿನೇ ಟೈಮ್ ತಗೊಂಡಿತ್ತು ನನಗೆ. ಹಾಗಾಗಿ ಮಾಡೋಕೆ ಆಗಲಿಲ್ಲ. ಇನ್ನು ಈಗ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಇನ್ನು ಇಲ್ಲ ಪ್ರಿಯಾಂಶ್ ಕೂಡ ಇಲ್ಲ, ಯಾಕಂದರೆ ಅವರಪ್ಪ ಬೆಳಿಗ್ಗೆ ಡ್ಯೂಟಿಗೆ ಹೋಗಿ ಸ್ವಲ್ಪ ಲೇಟ್ ಆಯ್ತು ಅಂತಂದೇಳಿ. ಅದ್ರಾಗ ಇವ್ನು ಹೋಗೋತ್ನಾಗ ಅಳ್ತಿದ್ನ ಫ್ರೆಂಡ್ಸ್. ಅವರಿಗೆ ಡ್ಯೂಟಿಗೆ ಹೋದ್ ನೀವು ಏನಾನ ಹತ್ಬಿಟ್ರೆ ಅವ್ರಿಗೆ ಹೋಗಿ ಮನ್ಸು ಕೂಡ ಆಗಲ್ಲ. ಆದ್ರೆ ಜಗ್ಗಿ ಅಳ್ತಿದ್ದೆ ಇವತ್ತು ಮಾತ್ರ. ಹಂಗೆ ಹೆಂಗೆ ಸಮಾಧಾನ ಮಾಡಿ ಕಳಿಸಿ ಹೋಗಿದ್ರು ಡ್ಯೂಟಿಗೆ. ಆಮೇಲೆ ಎದಕ್ಕೂ ಅವ್ರಿಗೇನು ಹೋಗಂಗೆ ಅನಿಸಿಲ್ಲ ಅಂತೆ, ಮತ್ತೆ ವಾಪಸ್ ಬಂದರು. ವಾಪಸ್ ಬಂದು ಮತ್ತು ಅಲ್ಲಿನೂ ಅವ್ರು ಅಲ್ಲಿಂದ ಜಿಂದಾಲಿಂದ ಆ ಕಡೆಗೆ ಬಸ್ಸಲ್ಲಿ ಹೋಗ್ಬೇಕಂತೆ, ಬಸ್ಸನ್ನು ಹೋಗ್ಬಿಟ್ಟಿತ್ತು ಅಂತಂದ್ರೆ. ಹಾಗಾಗಿ ಅವ್ರು ಬಂದಿದ್ರು. ಇನ್ನು ಅವರೂ ಇದ್ದರು, ಪ್ರಿಯಾಂಶ್ ಕೂಡ ಅವ್ರ ಜೊತೆ ಆಟ ಆಡ್ಕೊಂತಿದ್ದ. ಇನ್ನು ನಾನು ಎಡಿಟ್ ಮಾಡೋಲ್ಲಿ ಬಿಸಿ ಇದ್ದೆ, ಆಗಿದ್ದಿಲ್ಲ. ಇನ್ನು ಈಗ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ನಾಳೆ ದೋಸೆಗೆ ನೆನೆಹಾಕಿದ್ನೆ, ಅಂದರೆ ಇವರು ನಾಳೆ ಚಿಕನ್ ತಗೊಂಬರ್ತೀನಿ, ಇವ್ರಿಗೆ ಚಿಕನ್ ದೋಸೆ ಅಂದರೆ ಜಾಸ್ತಿ ಇಷ್ಟ, ನೆನಾಕಂತ ಹೇಳಿದ್ರು. ನೆನಾಕಿನಿ, ಬೆಳಿಗ್ಗೆ ಏನೇನು ಪಡ್ಡು ಮಾಡಿ ನಾಳೆ ಮಧ್ಯಾಹ್ನ ಚಿಕನ್ ಹಂಗೆ ಮಾಡ್ಕೊಳ್ಳೋಣ ಅಂತಂದು ಹೇಳಿ. ಹಾಗಾಗಿ ಅವರು ಪ್ರಿಯಾಂಶ್ ಕರ್ಕೊಂಡು ಸ್ವಲ್ಪ ಹೊರಗಡೆ ಹೋಗಿದ್ದಾರೆ. ಟೈಮ್ ಸ್ಪೆಂಡ್ ಅವ್ರಿಗೆ ಸಿಗೋದೇ ಸಂಡೇ. ಇನ್ನು ಇವತ್ತು ರಜಾ ಇತ್ತು, ರಜಾ ಹಾಕ್ಯಾರಲ್ವ, ಹಾಗಾಗಿ ಕರ್ಕೊಂಡು ಹೋಗಿದ್ದಾರೆ ಅವನು ಸ್ವಲ್ಪ ಹೊರಗೆ. ಇನ್ನೇನೇನು ಕೆಲಸ ಇದ್ದರೆ ಮಾಡ್ಕೊ ಅಂತೇಳಿ. ಇನ್ನೇನಿಲ್ಲ ಫ್ರೆಂಡ್ಸ್, ಎಲ್ಲ ಕಸ ಎಲ್ಲ ಬಳ್ಕೊಂಡೆ, ಮಿಕ್ಸಿಗೆ ಹಾಕಬೇಕು, ಇನ್ನು ಮಕ್ಕ ತೊಳ್ಕೊಬೇಕು, ಮತ್ತು ಬಟ್ಟೆ ಬೆಳಿಗ್ಗೆ ಒಗ್ದಿದ್ದು ಅದಾವ ಅವ್ನು ಮಡ್ಸಿಟ್ಕೋಬೇಕು. ಫಸ್ಟ್ ಮಿಕ್ಸಿ ಹಾಕೊಂಬಿಡ್ತೀನಿ, ಯಾಕಂದ್ರೆ ಅವ್ನು ಬಂದಾಗ ಮಿಕ್ಸಿ ಹಾಕೋದು ಆಗಲ್ಲ, ಅವ್ನು ತಿರ್ಗಾಕೊಂಡ್ ಬಂದ್ಬಿಡ್ತಾನೆ ಫ್ರೆಂಡ್ಸ್. ಹಾಗಾಗಿ ಹೋಗಿ ಹಾಗೆ ಫ್ರಾಂಕ್ ವೀಡಿಯೋ ಮಾಡಿದ್ನಲ್ವ, ಅದು ಹೇಗಿತ್ತು ಅಂತಂದೇಳಿ ಆ ವಿಡಿಯೋ <laughs> ನೋಡಿರ್ತೀರಿ. ಹೇಗಿತ್ತು, ಚೆನ್ನಾಗಿತ್ತು ಅನ್ಕೊಂತೀನಿ ನನಗೆ ಅನ್ಸಿ ಮಟ್ಟಿಗೆ. ನಗು ನಗು ಅಯ್ಯಪ್ಪ ನಕ್ಕು ನಕ್ಕು ನನ್ನಂತ ಅದು ಮಾಡತ್ನಾಗ ವಿಡಿಯೋ ಮಾಡತ್ನಾಗ ನಕ್ಕಿನ ಫ್ರೆಂಡ್. ಮತ್ತು ವಿಡಿಯೋ ಮಾಡೋದ್ನ ಎಡಿಟ್ ಮಾಡೋದ್ನಾಗಂತೂ ನೋಡಿ ನೋಡಿ ಜಗ್ಗಿ ಉಣ್ಣಾಗ ಮಾಡಿ ನಕ್ಕಿನಿ. ಇನ್ನೂ ಎರಡು ವಿಡಿಯೋ ಮಿಸ್ ಆಗಿದ್ದಾವೆ. ಅಂದರೆ ಏನು ತೋರಿಸಿದ್ರೆ ಎದ್ರಕಣಲ್ಲ ಬಿಡು ಅಂಥವು ಎದ್ರಕಂಡಲ್ಲ ಫ್ರೆಂಡ್, ನನಗೇನು ಜಗ್ಗಿ ನಗು. ಮತ್ತು ನನ್ನ ಹಸ್ಬೆಂಡಿಗೆ ಕೂಡ ಮಾಡ್ಬೇಕು ಮಾಡ್ಬೇಕು ಅಂಬೋದಿತ್ತು, ಬಟ್ ನೈಟ್ ಸ್ವಲ್ಪ ಯಾಕೋ ಒಂಥರ ಬೇಜಾರಾದ ಕಾರಣಕ್ಕೆ ನಾನು ಮಾಡೋಕ್ಕಾಗಲಿಲ್ಲ. ಇವತ್ತು ಬೆಳಿಗ್ಗೆ ಪೂಜೆ ಮಾಡ್ತಿದ್ರು, ಫೋನ್ ಹಿಡ್ಕೊಂಡಿದ್ದೀನಿ ಅವ್ರು ಮಾಡೋದನ್ನು ಮಾಡೋಣ ಅಂತಂದೇಳಿ. ಬಟ್ ಅವ್ರೇನು ಅದ್ರಕಣಲ್ಲ ಬಿಡು ಅಂತಂದು ಸುಮ್ಮನೆ ಅದೇ. ಅವ್ರಿಗೆ ಏನಂದರೆ ಮನೆ ಹತ್ರ ಇರೋರು ಒಂದು ಸ್ವೀಟ್ ಕೊಟ್ಟಿದ್ರೆ ತಗೋತೀನಿ ಅಂತ ಕೊಟ್ಟಿದ್ದೆ. ಅವ್ರೇನು ಮಾಡಿ ತೆಗ್ದಾರ, ಅಂದರೆ ಅಷ್ಟೇನು ಅದ್ರಕಂಡಿಲ್ಲ, ಸುಮ್ಮನೆ ಹಿಂಗೆ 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 ಅಂದ್ರೆ ಅಷ್ಟೇ, ಒಟ್ಟು ಅದ್ರಕಂಡಂಗೆ ಅಲ್ವಾ. ಅದು ಮಾಡ್ಬೇಕಿತ್ತು ಫ್ರೆಂಡ್, ಅದೊಂದು ಮಿಸ್ ಆಯಿತು. ಇನ್ನೊಂದು ರೋಡಲ್ಲಿ ಒಬ್ಬರು, ಅದು ಮಿಸ್ ಆಯಿತು. ಪಾಪ ಅದ್ರಕಂಡ್ರು ಅಂತ ನಾ ಫಸ್ಟಿಗೆ ನನಗೆ ಭಯ ಇತ್ತು ಫ್ರೆಂಡ್ಸ್, ಅದಕ್ಕೆ ಹಾಗಾಗಿ ನಾನು ಜಾಸ್ತಿ ವೀಡಿಯೋಸ್ ಕೂಡ ಮಾಡಿಲ್ಲ, ಬೇರೆ ಕೈ ಕೊಟ್ಬಿಟ್ಟಿದ್ದೆ ಫೋನು, ನೀವೇ ಮಾಡ್ತೀರ ಅಂತ. ಯಾಕೆ ನನಗೆ ಭಯ ಬರೋದಕ್ಕೆ, ಅಂದರೆ ಭಯ ಅಂತ ಏನಿಲ್ಲ ಫ್ರೆಂಡ್ಸ್, ಭಯ ಮಾಡ್ಬೇಕಾ ನಾವೇನೋ ತಮಾಷೆಗೋಸ್ಕರ ಮಾಡ್ತಿರ್ತೀವಿ, ಬಟ್ ಅವರು ಸೀರಿಯಸ್ ಆಗಿ ತಗೊಂಡ್ರೆ ಬೇಸಿರಲ್ಲ ಅಂತ ಹೋಗ್ಲಂತ ಸುಮ್ಮನೆ ಆಗ್ಬಿಟ್ಟಿದೆ. ನಾಲ್ಕೈದು ಒಂದು ಏಳೆಂಟು ವಿಡಿಯೋ ಅಷ್ಟೇ, ಏಳೆಂಟು ಮಂದಿ ಅಷ್ಟೇ ಪ್ರ್ಯಾಂಕ್ ಮಾಡಿದ್ದು. ಒಂಥರ ಮಜಾ ಮಜಾ ಇತ್ತು ಫ್ರೆಂಡ್.
ಓಕೆ ಫ್ರೆಂಡ್ಸ್, ಇವಾಗ ಮಿಕ್ಸಿ ಹಾಕ್ಕೊಂಡು ಮತ್ತು ಸಾರಿದೆ ಫ್ರೆಂಡ್ಸ್, ಬೆಳಗ್ಗೆ ಮಾಡಿದ್ದು ಇನ್ನೇನು ಮಾಡಲ್ಲ, ಅನ್ನ ಮಾಡ್ತೀನಿ. ಇನ್ನೇನು ಅವ್ರು ಜಲ್ದಿ ಬಂದರೆ ಸ್ವಲ್ಪ ಈವ್ನಿಂಗ್ ಸ್ನ್ಯಾಕ್ಸ್ ಏನಾರು ಮಾಡಿಕೊಡ್ತೀನಿ. ಯಾಕಂದರೆ ನಾವು ಜಾಸ್ತಿ ಈವ್ನಿಂಗ್ ಸ್ನ್ಯಾಕ್ಸೇ ಮಾಡಲ್ಲ ಫ್ರೆಂಡ್ಸ್, ನಾವು ಇದ್ದಾಗ ಮಾಡ್ಕೊತೀವಿ. ಇವತ್ತು ಏನೇನೇ ಇತ್ತು ಫ್ರೆಂಡ್ಸ್, ಅದು ಮಾಡ್ಕೋಬೇಕು ಇದು ಮಾಡ್ಕೋಬೇಕಂತ. ಇನ್ನೂ ಒಂದು ಮೇಶೋ ಒಳಗೆ ಆರ್ಡ್ರ್ ಮಾಡಿದ್ದೆ. ಅಂದರೆ ಇದು ಕೇಕ್ ಮಾಡ್ಬೇಕಂತ ಹೇಳಿ ಆರ್ಡ್ರ್ ಮಾಡಿದ್ದೆ. ಕೇಕ್ ಮಾಡೋಕೆ ಐಟಮ್ಸ್ ಊಟ ಬಂದಿದ್ದಾವೆ, ಮಾಡ್ಬೇಕು. ಯಾವಾಗ ಮಾಡ್ತೀನಿ ಯಾವಾಗಿಲ್ಲ ಗೊತ್ತಿಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂದರೆ ನಿಂಬೆಹಣ್ಣು ತಗೊಂಡಿದ್ದೆ. ಅಂದರೆ ಭಾಳ ದಿನ ಆಯಿತು ಹೋಳು ಹಾಕಿದ್ದಿಲ್ಲ, ನಾನು ನಿಂಬೆಹಣ್ಣಿನ ತಗೊಂಡಿದ್ದೆ, ಅದನ್ನು ಹೋಳಿಗೆ ಹಾಕಿಲ್ಲ. ಇವತ್ತು ಭಾಳ ಕೆಲಸ ಇದೆ. ಇನ್ನು ನಮ್ಮನೆ ಹತ್ರ ಅಕ್ಕನೂ ನಾನು ನಿಂಬೆಹಣ್ಣು ಹಾಕ್ತೀನಲ್ವ, ಹೋಳು ಚೆನ್ನಾಗಿ ಬರುತ್ತಲ್ವ, ಅಕ್ಕನು ನನಗೊಂದು ಸ್ವಲ್ಪ ಹಾಕ್ಕೊಡು ಅಂತ ಹೇಳಿದ್ರು. ಅಂದರೆ ಅದು ಹಾಕ್ತಾರಲ್ವ, ಅದೆಲ್ಲ ಕೊಯ್ದು ಒಬ್ಬೊಬ್ರ ಕೈಯಿಂದ ಬೇಷ್ ಬರುತ್ತೆ ಹಂಗಲ್ವ, ಹಾಕ್ಕೊಡು ಅಂತ ಹೇಳಿದ್ದಾರೆ. ಹಾಗಾಗಿ ಅಕ್ಕ ನಾಳೆ ಹಾಕ್ಬೇಕನ್ನ, ಅಕ್ಕ ಕೂಡ ಹಾಕ್ಕೊಡ್ಬೇಕು. ಇನ್ನು ನಾನು ಮಾಡ್ಕೋಬೇಕು. ಇನ್ನು ಎಷ್ಟು ಯಾವಾಗ ಇನ್ನು ನಾಳೆ ಹಾಕ್ತೀನಿ ಫ್ರೆಂಡ್ಸ್, ಯಾಕಂದರೆ ಬಟ್ಟೆ ಎಲ್ಲ ವಾಶ್ ಮಾಡಿಬಿಟ್ಟಿದ್ದೀನಿ, ಚೆನ್ನಾಗಿರಲ್ಲ. ನಾಳೆ ಫಸ್ಟ್ ಎದ್ದು ಇದು ಕೆಲಸ ಮಾಡಿ ಅಕ್ಕಗೊಂದು ಸ್ವಲ್ಪ ಹಾಕ್ಕೊಟ್ಟು ನಾನು ಮುಂದಿನ ಕೆಲಸ ಮಾಡ್ಕೊತೀನಿ. ಬಟ್ಟೆ ವಾಶ್ ಮಾಡಿದ್ರೆ ಚೆನ್ನಾಗಿರಲ್ಲ ಈ ಥರ ಎಲ್ಲ ಮಾಡೋದು, ಹಾಗಾಗಿ ಹೋಗ್ಲಿ ಬಿಡಂತ ಸುಮ್ಮನೆ ಆಗ್ಬಿಟ್ಟೆ. ಅನ್ನ ಇದೆ ಫ್ರೆಂಡ್ಸ್. ನಾವು ಡೈಲಿ ಇದು ಏನಂದರೆ ಅದು ಫ್ರೆಂಡ್ಸ್ ನೋಡಿ ಬಂದರು ಏನು ನೋಡ್ತಿದ್ದಾರೆ ಅವರು. ಮುಂದೆ ಅಲ್ಲಿ ತಿಂದು ಆ ಫ್ರಾಂಕ್ ಮಾಡಕ್ಕೆ ನಿಂತಿದ್ದಾಳೆ <laughs> ನಮ್ಮಕ್ಕ. ಎಲ್ಲೋಗ್ಯಾಳ? ಏ ಪ್ರಿಯ, ಆವ ಆವ ಅಂದ್ರೆ ಹೆದರ್ಕೊಂಡಿಲ್ಲ. ತಂದೆ ಮಗ ಹೆಂಗೆ ಕೂತಾರ ನೋಡ್ರಿ.
ಹೆಂಗ್ ಬಂದಾರ?
ಇಲ್ಲಿ ಡಿಸ್ ಬರೋವಲ್ದು, ಇಲ್ಲಿ ಫೋನ್ ಮಾಡಕ್ಕೆ ದಂಡಿತ್. ಪ್ರಿಯ ಮಮ್ಮಂತಿಯಪ್ಪ, ಮಮ್ಮಿ ಬರ್ಲಾ? ಊಟ ಮಾಡಿಸ್ತೀನಿ ಬಾ ನೀನು, ಊಟ ಮಾಡಿಸಿ ಹೊರಗೋನ, ಇಲ್ಲೇ ಊಟ ಮಾಡ್ತೀವಿ.
ನೀನು ಆರು ಮನೆ ಕರ್ಕೊಂಡ್ರಿ.
ಓಕೆ ಫ್ರೆಂಡ್ಸ್, ನೈಟ್ ಊಟ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇನ್ನು ನಮ್ಮನೆ ಟಿವಿ ನೋಡ್ತಿದ್ರು, ಇನ್ನು ಕಿವಾಗ ಇಟ್ಕೊಂಡಿದ್ದಾರಲ್ವ, ಅದು ನಮ್ಮ ಪ್ರಿಯಾಂಶಿಗೆ ಕಾಟ ಆಡ್ಸೋದಕ್ಕೆ ಮತ್ತು ನಾನು ಅವನಿಗೆ ಗದರ್ಸೋದು ಬೈರಂಗೆ ಮಾಡೋದಕ್ಕೆ ಅವನ ಜೊತೆ ಹೆಂಗಾನೆ ಇರ್ತೀನಿ ನೀನು ದಿನ ಪೂರ್ತಿ. ಒಂದಿನ ಇದ್ದು ನನಗೆ ತಲೆ ಕೆಟ್ಟೋಗ್ಬಿಟ್ಟೈತೆ. ಅದಕ್ಕೆ ನೀವು ವಾಯ್ಸ್ ಹೆಂಗೆ ಕೇಳಿಸ್ಬಾರ್ದು, ನೀವು ಮಾತಾಡಿ ಕೇಳಿಸ್ಬಾರ್ದು ಅಂತ ಕಿವಾಗ ಇಟ್ಕೊಂಡಿನಿ. ಹೆಂಗೆ ಕಾಯ್ತೀಯ ಅವನ್ನೆಲ್ಲ ದಿನ ಅಂತಿದ್ರು. ಬಟ್ ಅದಕ್ಕೆ ಎಂಬ ತಾಯಿ ಶಕ್ತಿ, ದೇವರು ಆ ತಾಯಿಗೆ ಆ ಶಕ್ತಿ ಕೊಟ್ಟಿರ್ತಾನಂತೆ. ಮಕ್ಳಿಗೆ ಗೋಳಾಡ್ಸಿದ್ರೆ ಇದು ಮಾಡಿದರೆ ಎಲ್ಲ ಸಹಿಸ್ಕೊಳ ಅಷ್ಟು ಅದು ಅಲ್ಲಿಗಾದ್ರೂ ರೇಗಾಡ್ತಿದ್ರು.
ಅವ್ನು ಪ್ರಿಯಾಂಶಿ ಬೈತಿದ್ರು, ಅದು ಮಾಡಬೇಡ ಇದು ಮಾಡಬೇಡ ಅಂತ. ಅದು ಬೇಳೆ ಮೆಸೆ ತಗೊಂಬಂದು ಅಲ್ಲಿ ಅಲ್ಲಿ ಮೇಲೆ ಹಾಕ್ತಿದ್ದ.
ಅಲ್ಲಿ
ಬೇಳೆ ಮೆಸೆ ತಗೊಂಡು ಅವ್ರು ಹಿಡ್ಕೊಂಡು ಟೀ ಮಾಡ್ಕೊಂತಿದ್ರು. ಅದಕ್ಕೆ ಫ್ರೆಂಡ್ಸ್, ಮಕ್ಕಳು ನೋಡ್ಕೊಳೋ ಶಕ್ತಿ ಆ ತಾಯಿಗೆ ಕೊಟ್ಟಿದ್ದ ಆ ದೇವರು. ಇನ್ನು ಬೇರೆ ಯಾರು ನೋಡ್ಕೊಂಡ್ರು ಸಾಕು ಸಾಕಾಗೈತೆ ಅಂತಲೇ ಹೇಳ್ತಾರೆ. ಬಟ್ ತಾಯಿ ದಿನ ಪೂರ್ತಿ ಹೆಂಗಿದ್ದೋ ಅವ್ರು ನೋಡ್ಕೊಂತಿರ್ತಾಳೆ, ಅವ್ರು ಹೆಂಗೆ ಸಂಭಾಳಿಸ್ತಿರ್ತಾಳೆ ಅಂತ ಅವಳಿಗೆ ಮಾತ್ರ ಗೊತ್ತು. ಕೆಲವರೆಲ್ಲ ಮಾತಾಡ್ತಾರೆ ಏನು ಆಗೋದು ಹಂಗ ಹಿಂಗೆ ಅಂತಂದೇಳಿ. ನನ್ನ ಮಗ ಅಂತ ಹೇಳ್ತಿಲ್ಲ, ಎಲ್ಲರ ಮನೆ ಮಕ್ಕಳು ಹೀಗೆ. ಬಟ್ ಅಪ್ಪನವ್ರಿಗೆ ಅವ್ರಿಗೆ ಗೊತ್ತಿರಲ್ಲ ಅಲ್ವಾ, ಅವರು ಹೊರಗಡೆ ಹೋಗಿರ್ತಾರೆ. ಬಟ್ ಅಮ್ಮ ಅದಕ್ಕೆ ಮಾತ್ರ ಗೊತ್ತಿರುತ್ತೆ ಮಕ್ಳದ್ದು ಏನು ಅಂತಂದೇಳಿ. ಬಟ್ ಅವರೇ ಏನು ಹೋಗಿರ್ತಾರಲ್ವ, ಗಂಡು ಮಕ್ಕಳೇ ಹೇಳ್ತಾರೆ ಏನು ಮಾಡ್ತಿರ್ತೀವಿ ಮನೆಗಿದ್ದು ಏನಿಲ್ಲ ಅಂತಂದೇಳಿ. ಬಟ್ ಮನೆಗಿದ್ರೆ ಇಷ್ಟೆಲ್ಲ, ಅವ್ರು ಹೊರಗೆ ಹೋಗಿರ್ತಾರೆ, ನೈಟ್ ಒಂದೇ ಬರ್ತಾರೆ, ಅವ್ರಿಗೆ ಏನು ಗೊತ್ತಿರಲ್ಲ. ಬಟ್ ಒನ್ ಡೇ ಇದ್ದು ನೋಡಿ ಮಕ್ಕಳು ಮಾಡೋದು, ಆ ಹೆಣ್ಣು ಎಷ್ಟೆಲ್ಲ ಮಾಡ್ತಿರ್ತಾಳೆ ಕೆಲಸ, ಅಲ್ಲಿಗೆ ಮಕ್ಕಳು ಸುಧಾರಿಸ್ಕೊಂಡು ಎಷ್ಟೆಲ್ಲ ಮಾಡ್ತಿರ್ತಾಳೆ ಅಂತಂದೇಳಿ ನಮ್ಮ ಮನೆಯವ್ರು ಅದನ್ನೇ ಹೇಳ್ತಿದ್ರು. ಸುಮ್ಮನೆ ಗೋಳಾಡ್ಸ್ಕೊಂಡು ಗೋಳಾಡ್ಸ್ಕೊಂಡು ಅದು ಒಂದು ಸ್ವಲ್ಪ ವೀಡಿಯೋ ಮಾಡ್ತಿದ್ದೆ, ಅವರು ಅವ್ನಿಗೆ ಬೈತಿದ್ರು. ಓಕೆ ಫ್ರೆಂಡ್ಸ್, ಬಾಯ್. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for.